ಬಹುನಿರೀಕ್ಷಿತ ಕಾಂತಾರ ಒನ್ ಟ್ರೈಲರ್ ರಿಲೀಸ್ ಆಗಿದೆ. ಕನ್ನಡ ಮತ್ತು ಕನ್ನಡ ಸೇರಿದಂತೆ ಒಟ್ಟು ಏಳು ಭಾಷೆಗಳಲ್ಲಿ ಈ ಟ್ರೈಲರ್ ಬಿಡುಗಡೆ ಆಗಿದೆ. rishab shetty ನಟಿಸಿ ನಿರ್ದೇಶಿಸಿರುವಂಥ ಸಿನಿಮಾ ಅದು. ಕಾಂತಾರಗೆ ಪ್ರೀಕ್ವೆಲ್ ಆಗಿರುವಂಥ ಬಹುನಿರೀಕ್ಷಿತ ಚಿತ್ರ ಇದು. ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದೆ ಹೊಂಬಾಳೆ ಸಂಸ್ಥೆ. rishab shetty ಜೋಡಿಯಾಗಿ ನಟಿಸಿದ್ದಾರೆ ರುಕ್ಮಿಣಿ ವಸಂತ್. ದಸರಾ ಹಬ್ಬಕ್ಕೆ ವಿಶ್ವದಾದ್ಯಂತ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಕಾಂತಾರ ಒನ್ ಇದೆಯಲ್ಲ, ಕಾಂತಾರ ಒನ್ ಸಿನಿಮಾ ಇಡೀ ಭಾರತದಾದ್ಯಂತವೂ ಕೂಡ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡ್ತು. ರಿಷಬ್ ಶೆಟ್ಟಿಗೆ ನೇಮ್ ಮತ್ತು ಫೇಮನ್ನು ತಂದುಕೊಡುವುದರ ಜೊತೆಗೆ ಹೊಂಬಾಳೆ ಸಂಸ್ಥೆ ಹಾಕಿದ್ದಂಥ ಬಂಡವಾಳ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಪಡೆದುಕೊಳ್ತು. ನಿರ್ದೇಶನಕ್ಕೂ ಸೈ. ಬಹುನಿರೀಕ್ಷಿತ ಕಾಂತಾರ ಒನ್ ಟ್ರೈಲರ್ ರಿಲೀಸ್ ಆಗಿದೆ. ಕನ್ನಡ ಮತ್ತು ಕನ್ನಡ ಸೇರಿದಂತೆ ಒಟ್ಟು ಏಳು ಭಾಷೆಗಳಲ್ಲಿ ಈ ಟ್ರೈಲರ್ ಬಿಡುಗಡೆ ಆಗಿದೆ. rishab shetty ನಟಿಸಿ ನಿರ್ದೇಶಿಸಿರುವಂಥ ಸಿನಿಮಾ ಅದು. ಕಾಂತಾರಗೆ ಪ್ರೀಕ್ವೆಲ್ ಆಗಿರುವಂಥ ಬಹುನಿರೀಕ್ಷಿತ ಚಿತ್ರ ಇದು. ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದೆ ಹೊಂಬಾಳೆ ಸಂಸ್ಥೆ. rishab shetty ಜೋಡಿಯಾಗಿ ನಟಿಸಿದ್ದಾರೆ ರುಕ್ಮಿಣಿ ವಸಂತ್. ದಸರಾ ಹಬ್ಬಕ್ಕೆ ವಿಶ್ವದಾದ್ಯಂತ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಕಾಂತಾರ ಒನ್ ಇದೆಯಲ್ಲ, ಕಾಂತಾರ ಒನ್ ಸಿನಿಮಾ ಇಡೀ ಭಾರತದಾದ್ಯಂತವೂ ಕೂಡ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡ್ತು. ರಿಷಬ್ ಶೆಟ್ಟಿಗೆ ನೇಮ್ ಮತ್ತು ಫೇಮನ್ನು ತಂದುಕೊಡುವುದರ ಜೊತೆಗೆ ಹೊಂಬಾಳೆ ಸಂಸ್ಥೆ ಹಾಕಿದ್ದಂಥ ಬಂಡವಾಳ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಪಡೆದುಕೊಳ್ತು. ನಿರ್ದೇಶನಕ್ಕೂ ಸೈ.